ಡಿಕೆಶಿ ಬ್ರದರ್ಸ್ ಕೋಟೆಯೊಳಗೆ ಸೈನಿಕ C P Yogeshwar surgical strike. Yes, ಸಚಿವ ಡಿ ಕೆ ಶಿವಕುಮಾರ್ ಮತ್ತೆ ಅವರ ಸಹೋದರ ಡಿ ಕೆ ಸುರೇಶ್ಗೆ ಎದುರಾಳಿಗಳೇ ಇಲ್ವಾ? ಹೀಗಂತ ರಾಮನಗರ ಜಿಲ್ಲೆಯಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ತಕ್ಷಣಕ್ಕೆ ಹೇಳೋ ಹೆಸರು ಸಿ ಪಿ ಯೋಗೇಶ್ವರ್. ಆತ ಒಂದೆರಡು ಸೋಲಿನ ಬಡಪೆಟ್ಟಿಗೆ ಬಗ್ಗುವಂತಹ ಆಸಾಮಿ ಅಲ್ವೇ ಅಲ್ಲ. ಡಿಕೆಶಿ ಬ್ರದರ್ಸ್ ಕೋಟೆಗೆ ಸೈನಿಕ ಯೋಗೇಶ್ವರ್ ದಾಳಿ ಮಾಡುವ ಎಲ್ಲಾ ಲಕ್ಷಣಗಳು ಕಂಡು ಬಂದಿವೆ ಅಂತ ಹೇಳ್ತಾರೆ ಇಲ್ಲಿನ ಜನ. ಕಳೆದ ಐದು ವರ್ಷಗಳಿಂದ ಭದ್ರ ಕೋಟೆಯನ್ನಾಗಿ ಮಾಡಿಕೊಂಡಿರೋ ಡಿಕೆಶಿ ಬ್ರದರ್ಸ್ ಅವ್ರನ್ನ ಸೋಲಿಸ್ತಾರಾ ಅನ್ನೋದು ಎಲ್ಲರ ಕುತೂಹಲ. ತನ್ನ ಕ್ಷೇತ್ರದಲ್ಲಿ ಸಂಸದ ಡಿ ಕೆ ಸುರೇಶ್ ಪ್ರಬಲವಾಗಿ ನೆಲೆಯೂರಿದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ಸಹೋದರ ಸಚಿವ ಡಿ ಕೆ ಶಿವಕುಮಾರ್ ಇದ್ದಾರೆ. ಜೊತೆಗೆ ಬೆಂಬಲಿಗರ ದೊಡ್ಡ ಪಡೆ ಇದೆ. ಅಷ್ಟೇ ಅಲ್ಲ, ಜೆಡಿಎಸ್ ಬೆನ್ನಿಗಿದೆ. ಇವೆಲ್ಲವನ್ನು ಭೇದಿಸಿ ಮುನ್ನುಗ್ತಾರ ಸೈನಿಕ ಸಿ ಪಿ ಯೋಗೇಶ್ವರ್ ಅನ್ನೋದೇ ದೊಡ್ಡ ಪ್ರಶ್ನೆ. ರಾಮನಗರ ವ್ಯಾಪ್ತಿಯಲ್ಲಿ ತನ್ನದೇ ಆದ ಮತದಾರರು, ಕಾರ್ಯಕರ್ತರು, ಬೆಂಬಲಿಗರ ಪಡೆಯನ್ನ ಕಟ್ಕೊಂಡಿರುವ ಸಿ ಪಿ ಯೋಗೇಶ್ವರ್ ಯಾವ ಪಕ್ಷಕ್ಕೆ ಹೋದ್ರೂ ಸುಲಭವಾಗಿ ಗೆಲುವು ಸಾಧಿಸ್ಬಿಡ್ತಿದ್ರು. ಆದ್ರೆ ಕಳೆದ ವಿಧಾನಸಭಾ ಚುನಾವಣೆ ಅವರ ಉತ್ಸಾಹಕ್ಕೆ ತಣ್ಣೀರೆರಚಿದ್ದಂತೂ ಸತ್ಯ. ಇದೀಗ ಲೋಕಸಭಾ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಅವರ ಹೆಸರು ಆಯ್ಕೆಯಾಗೋದು ಬಹುತೇಕ ಖಚಿತವಾಗಿದೆ. ಹೀಗಿರುವಾಗ ಡಿಕೆಶಿ ಬ್ರದರ್ಸ್ ಕೋಟೆಗೆ ಯಾವ ರೀತಿಯಲ್ಲಿ ಲಗ್ಗೆ ಇಡ್ತಾರೆ, ಮತದಾರರನ್ನ ಸೆಳೆಯೋಕೆ ಯಾವ್ಯಾವ ತಂತ್ರಗಳನ್ನ ಮಾಡ್ತಾರೆ ಅನ್ನೋ ಇತ್ಯಾದಿ ಕುತೂಹಲ ಜನರಲ್ಲಿ ಹುಟ್ಟುಹಾಕಿದೆ. ಈಗಾಗಲೇ ಡಿಕೆಶಿ ಬ್ರದರ್ಸ್ ಮೇಲೆ ಮಾತಿನ ಸರ್ಜಿಕಲ್ ಸ್ಟ್ರೈಕ್ ನಡೆಸಿರೋ C P Yogeshwar D K Shivakumar ಅವರ ಕಪ್ಪು ಸಾಮ್ರಾಜ್ಯದ ಅಧಪತನ ಶುರುವಾಗಿದ್ದು, ಇನ್ನು ಮುಂದೆ ಡಿಕೆಶಿ ಸಹೋದರರ ತೋಳ್ಬಲ ಹಾಗೆ ದೌರ್ಜನ್ಯ ನಡೆಯೋದಿಲ್ಲ. ರಾಮನಗರ ಜಿಲ್ಲೆಯಲ್ಲಿ ರಾವಣನಂತವರು ಆಡಳಿತ ನಡೆಸ್ತಾ ಇರೋದ್ರಿಂದ ಸರ್ಕಾರಿ ಕಚೇರಿಗಳು ಭ್ರಷ್ಟಾಚಾರದ ಕೂಪಗಳಾಗಿವೆ. ಅಧಿಕಾರ ಯಂತ್ರ ಸಂಪೂರ್ಣ ಹದಗೆಟ್ಟಿದೆ. ಮಿತಿಮೀರಿದ ದುರಾಡಳಿತದಿಂದ ಜನರು ಶೋಷಣೆಗೆ ಒಳಗಾಗಿದ್ದಾರೆ ಅಂತ ಆರೋಪಿಸಿದ್ರು. ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಅವರ ಪತ್ನಿ Anita Kumaraswamy, D K Shivakumar, D K Suresh ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದು, ತಮ್ಮ ಸ್ವಾರ್ಥಕ್ಕಾಗಿ ಮೈತ್ರಿ ಮಾಡಿಕೊಂಡು ರಾಜ್ಯದಲ್ಲಿ ದುರಾಡಳಿತ ನಡೆಸುತ್ತಿದ್ದಾರೆ. ರಾತ್ರೋರಾತ್ರಿ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಜನರ ವಿಶ್ವಾಸವನ್ನ ಕಡೆಗಣಿಸಿದ್ದಾರೆ. ಇಂಥವ್ರಿಗೆ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ತಕ್ಕ ಬುದ್ಧಿ ಕಲಿಸಬೇಕು. ಜೆಡಿಎಸ್ ಮತ್ತೆ Congress ಅಪವಿತ್ರ ಮೈತ್ರಿಯನ್ನ ಜನತೆ ಒಪ್ತಿಲ್ಲ. ಇದರಿಂದ ಸಾಮಾಜಿಕ ಜಾಲತಾಣದಲ್ಲಿ ಜನರಿಂದ ಭಾರಿ ವಿರೋಧ ವ್ಯಕ್ತವಾಗ್ತಿದೆ ಅಂತ ಹೇಳ್ತಿದ್ದಾರೆ ಯೋಗೇಶ್ವರ್. ಈ ಮಧ್ಯ ಮತದಾರರು ಇವರೆಲ್ಲರನ್ನೂ ಹಗುರವಾಗಿ ಕಾಣ್ತಿದ್ದಾರೆ. ಮಾಧ್ಯಮಗಳ ಹಾಸ್ಯಕ್ಕೆ ಗುರಿಯಾಗ್ತಿದ್ದಾರೆ. ರೈತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ತಮ್ಮ ಸ್ವಾರ್ಥಕ್ಕೆ ಬೇಕಾದುದೆಲ್ಲವನ್ನ ಮಾಡ್ತಿದ್ದಾರೆ ಅನ್ನೋದು ಜನರ ಆಕ್ರೋಶಕ್ಕೆ ಕಾರಣ. ನಾನು ಕಳೆದ ಎಂಟು ತಿಂಗಳಿಂದ ರಾಜಕೀಯ ಚಟುವಟಿಕೆಯಿಂದ ದೂರ ಉಳಿದಿದ್ದೆ. ಇದೀಗ ಸಕ್ರಿಯ ರಾಜಕಾರಣಕ್ಕೆ ವಾಪಸ್ ಬಂದಿದ್ದೀನಿ ಅನ್ನೋ ಮೂಲಕ ಸಿ ಪಿ ಯೋಗೇಶ್ವರ್ ಅವರು ಡಿಕೆಶಿ ಬ್ರದರ್ಸ್ಗೆ ತೊಡೆ ತಟ್ಟಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಬಲ ಪೈಪೋಟಿ ಎದುರಾಗಲಿದೆ ಅನ್ನೋದನ್ನ ಸಾರಿ ಹೇಳದಂತಿದೆ. ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಗೆ Congress ಹಾಗೆ ಜೆಡಿಎಸ್ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡಿದೆ. Congress ಇಪ್ಪತ್ತು ಕ್ಷೇತ್ರಗಳು ಹಾಗೆ ಜೆಡಿಎಸ್ ಎಂಟು ಕ್ಷೇತ್ರಗಳು ಹಂಚಿಕೊಂಡಿವೆ. ಮೈತ್ರಿ ಸರ್ಕಾರದಲ್ಲಿ ಪ್ರಬಲ ಸಚಿವರಾದ ಡಿ ಕೆ ಶಿವಕುಮಾರ್ ಅವರ ಸಹೋದರ D K Suresh ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದಾರೆ. ಕ್ಷೇತ್ರಕ್ಕೆ ಹಾಲಿ ಸಂಸದರು ಕೂಡ ಅವರೇ. ಈ ಕ್ಷೇತ್ರದಲ್ಲಿ Congress ಜೆಡಿಎಸ್ ಮೈತ್ರಿ ಕೂಟದ ಅಭ್ಯರ್ಥಿಯಾಗಿ ಸುರೇಶ್ ಕಣಕ್ಕಿಳಿದ್ರೆ ಅವ್ರ ವಿರುದ್ಧ ಬಿಜೆಪಿಯಿಂದ ಸಿ ಪಿ ಯೋಗೇಶ್ವರ್ ಅವರನ್ನ ಅಖಾಡಕ್ಕಿಳಿಸೋಕೆ ಸಿದ್ಧತೆ ನಡೆದಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Channapatna ದಿಂದ ಸ್ಪರ್ಧಿಸಿದ್ದ ಯೋಗೇಶ್ವರ್ ಕುಮಾರಸ್ವಾಮಿ ಅವರ ವಿರುದ್ಧ ಸೋತದ್ರು. ಇದೀಗ ಡಿ ಕೆ ಸುರೇಶ್ ವಿರುದ್ಧ ಅಖಾಡಕ್ಕಿಳಿತಾ ಇರುವ ಸಿ ಪಿ ಯೋಗೇಶ್ವರ್ಗೆ ಯಾವ ರೀತಿ ಒಂದು ಫಲಿತಾಂಶ ಸಿಗುತ್ತೆ ಅನ್ನೋದು ಮಾತ್ರ ಇನ್ನೂ ಕುತೂಹಲ.